ಅತ್ಯಂತ ಭಯಾನಕ ಹಾಗೂ ಮಾರಕವಾಗಿರಲಿದೆ Operation Sindoor two point O. ಭಾರತದ ಶಕ್ತಿ ಬಗ್ಗೆ ಸಂದೇಹವೇ ಬೇಡ, ಲೆಫ್ಟಿನೆಂಟ್ ಜನರಲ್ ಕಟಿಯಾರ್. ಉಗ್ರ ರಾಷ್ಟ್ರಕ್ಕೆ ಭಾರತೀಯ ಸೇನೆಯ ಖಡಕ್ ಎಚ್ಚರಿಕೆ. ಪಾಕಿಸ್ತಾನವು ಭಾರತದೊಂದಿಗೆ ಯುದ್ಧ ಮಾಡುವ ಸಾಮರ್ಥ್ಯವನ್ನು ಹೊಂದಿಲ್ಲವಾದರೂ ಪಹಲ್ಗಾಂ ರೀತಿಯ ದಾಳಿಗಳನ್ನು ಪುನರಾವರ್ತಿಸುವ ಸಾಧ್ಯತೆ ಇದೆ ಎಂದಿರುವ ಪಶ್ಚಿಮ ಸೇನಾ ಕಮಾಂಡರ್ ಲೆಫ್ಟಿನೆಂಟ್ ಜನರಲ್ ಮನೋಜ್ ಕುಮಾರ್ ಕಟಿಯಾರ್ ಅವರು, ಹಾಗೊಂದು ವೇಳೆ ಅಂಥದ್ದೇನಾದರೂ ಸಂಭವಿಸಿದರೆ ಅದಕ್ಕೆ ಪ್ರತಿಕ್ರಿಯೆಯಾಗಿ ನಮ್ಮ ಕಡೆಯಿಂದ ನಡೆಯಲಿರುವ Operation Sindoor two point O ಅತ್ಯಂತ ಮಾರಕವಾಗಲಿದೆ ಎಂದು ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ. ಪಾಕಿಸ್ತಾನ ಅಂಥ ವಿಫಲ ಯತ್ನಕ್ಕೆ ಮುಂದಾದಲ್ಲಿ ಇದಕ್ಕೆ ಭಾರತವು ನೀಡುವ ಪ್ರತಿಕ್ರಿಯೆ ಆಪರೇಷನ್ ಸಿಂದೂರ್ ಟೂ ಪಾಯಿಂಟ್ ಹೆಸರಿನಲ್ಲಿ ಹಿಂದಿಗಿಂತಲೂ ಹೆಚ್ಚು ಮಾರಕವಾಗಿರುತ್ತದೆ ಎಂದು ಸ್ಪಷ್ಟಪಡಿಸಿರುವ ಅವರು, ಪಾಕಿಸ್ತಾನವು ಸಾವಿರ ಕಡಿತಗಳ ಮೂಲಕ ಭಾರತವನ್ನು ರಕ್ತಸಿಕ್ತಗೊಳಿಸುವ ತನ್ನ ನೀತಿಯನ್ನು ಮುಂದುವರಿಸುತ್ತಿದೆ. ಅದನ್ನು ಎದುರಿಸಲು ನಮ್ಮ ಸೇನೆಯು ಸಂಪೂರ್ಣವಾಗಿ ಸನ್ನದ್ಧವಾಗಿದೆ, ಮತ್ತಷ್ಟು ಶಕ್ತಿಶಾಲಿಯಾಗಿದೆ. ಈ ಬಗ್ಗೆ ನಿಮಗೆ ಯಾವುದೇ ಸಂದೇಹ ಬೇಡ ಎಂದು ಕಟಿಯಾರ್ ಎಚ್ಚರಿಸಿದ್ದಾರೆ. ಇನ್ನು ಭವಿಷ್ಯದಲ್ಲಿ ಪಾಕಿಸ್ತಾನದಿಂದ ಪಹಲ್ಗಾಮ್ ಮಾದರಿಯ ದಾಳಿಗಳು ನಡೆಯುತ್ತವೆಯೇ ಎಂದು ಮಾಧ್ಯಮ ಪ್ರತಿನಿಧಿಗಳು ಕೇಳಿದಾಗ ಅದಕ್ಕೆ ಉತ್ತರಿಸಿದ ಅವರು, ಪಾಕಿಸ್ತಾನದ ಚಿಂತನೆಯಲ್ಲಿ ಬದಲಾವಣೆಗಳು ಆಗುವವರೆಗೂ ಅದು ಅಂತಹ ದುಷ್ಕೃತ್ಯಗಳನ್ನು ಮುಂದುವರಿಸುತ್ತಲೇ ಇರುತ್ತದೆ ಎಂದಿದ್ದಾರೆ. ನಮ್ಮೊಂದಿಗೆ ಯುದ್ಧ ಮಾಡುವ ಸಾಮರ್ಥ್ಯ ಅವರಿಗಿಲ್ಲ, ಅವರು ಯುದ್ಧ ಮಾಡಲು ಬಯಸುವುದಿಲ್ಲ. ಆದರೆ ಸಾವಿರ ಕಡಿತಗಳ ಮೂಲಕ ಭಾರತವನ್ನ ರಕ್ತಸಿಕ್ತಗೊಳಿಸುವ ಪಾಕಿಸ್ತಾನದ ನೀತಿಯಂತೆ ಅದು ದುಷ್ಕೃತ್ಯಗಳನ್ನು ಎಸಗುತ್ತಲೇ ಇರುತ್ತದೆ. Operation Sindoor ಸಂದರ್ಭದಲ್ಲಿ ಭಾರತವು ಪಾಕಿಸ್ತಾನದ ಮೇಲೆ ಭಾರೀ ಹಾನಿ ಮಾಡಿದೆ. ನಾವು ಅವರ ಪೋಸ್ಟ್ಗಳು ಮತ್ತು ವಾಯುನೆಲೆಗಳನ್ನು ನಾಶಪಡಿಸಿದ್ದೇವೆ. ಆದರೆ ಅವರು ಮತ್ತೆ ಏನನ್ನಾದರೂ ಪ್ರಯತ್ನಿಸಬಹುದು, ನಾವು ಸಿದ್ಧರಾಗಿರಬೇಕು. ಅದಕ್ಕಾಗಿ ನಾವು ಸಂಪೂರ್ಣವಾಗಿ ಸಿದ್ಧರಾಗಿದ್ದೇವೆ ಕೂಡ. ಪಾಕಿಸ್ತಾನ ಅಂತಹ ದುಷ್ಕೃತ್ಯಕ್ಕೆ ಮುಂದಾದಲ್ಲಿ ಈ ಬಾರಿಯ ನಮ್ಮ ಕ್ರಮವು ಹಿಂದಿನದಕ್ಕಿಂತಲೂ ಹೆಚ್ಚು ಮಾರಕವಾಗಿರುವ ಬಗ್ಗೆ ನನಗೆ ಪೂರ್ಣ ವಿಶ್ವಾಸವಿದೆ ಎಂದು ಹೇಳಿದ್ದಾರೆ. ಇದಕ್ಕೂ ಮೊದಲು ಮಾಜಿ ಸೈನಿಕರನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಪಹಲ್ಗಾಮ್ನಲ್ಲಿ ಮಾಡಿದಂತೆ ಪಾಕಿಸ್ತಾನ ಮತ್ತೆ ದಾಳಿ ಮಾಡಲು ಪ್ರಯತ್ನಿಸಬಹುದು ಎಂದರು. ನಮ್ಮನ್ನ ನೇರವಾಗಿ ಎದುರಿಸಲು ಅವರಿಗೆ ಧೈರ್ಯವಿಲ್ಲ. ಹಾಗೆಂದು ಪಾಕಿಸ್ತಾನ ತನ್ನ ಯೋಜನೆಗಳಿಂದ ಹಿಂದೆ ಸರಿಯುತ್ತದೆ ಎಂದು ನನಗನಿಸದು. ಆದರೆ ಭಾರತೀಯ ಸೇನೆ ಅವೆಲ್ಲವನ್ನ ವಿಫಲಗೊಳಿಸಲು ಸರ್ವಸನ್ನದ್ಧವಾಗಿದೆ ಎಂದು ತಿಳಿಸಿದ್ದಾರೆ.